ಹದಿನೈದು ವರ್ಷಗಳಾಗಿದ್ದರೂ ಕೂಡ ಆಸ್ಪತ್ರೆಯ ಕಾಮಗಾರಿ ಪೂರ್ಣಗೊಂಡಿಲ್ಲ. ಬಳ್ಳಾರಿಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಕಾಮಗಾರಿ ವಿಳಂಬವಾಗಿದೆ. ಎರಡು ಸಾವಿರದ ಹತ್ತರಲ್ಲಿ ಶುರುವಾಗಿದ್ದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅದು ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ, ತೆವಳುತ್ತಾ ಸಾಗ್ತಾ ಇದೆ. ಕಾಮಗಾರಿ ವಿಳಂಬಕ್ಕೆ ಅಲ್ಲಿನ ರೋಗಿಗಳು ಹೈರಾಣಾಗಿದ್ದಾರೆ. ದೆಹಲಿಯ aiims ಮಾದರಿಯಲ್ಲಿಯೇ ಆಸ್ಪತ್ರೆ ನಿರ್ಮಾಣದ ಉದ್ದೇಶವನ್ನು ಮಾಡಲಾಗಿತ್ತು. ಎರಡು ಸಾವಿರದ ಹತ್ತರಲ್ಲಿ ನೂರು ಕೋಟಿ ರೂಪಾಯಿ ಅನುದಾನವನ್ನು ಸರ್ಕಾರ ಕೊಟ್ಟಿತ್ತು. ಬಳಿಕ ಮತ್ತೆ ಇಪ್ಪತ್ನಾಲ್ಕು ಕೋಟಿ ಸೇರಿದಂತೆ ನೂರ ಇಪ್ಪತ್ನಾಲ್ಕು ಕೋಟಿ ಅನುದಾನವನ್ನು ಬಳಕೆ ಮಾಡಿಕೊಳ್ಳಬೇಕಾಗಿತ್ತು. ಇದೀಗ ಇಪ್ಪತ್ತು ಕೋಟಿ ಹೆಚ್ಚುವರಿ ಅನುದಾನಕ್ಕೆ ಮತ್ತೆ ಬೇಡಿಕೆ ಇಡಲಾಗಿದೆ. ಹೀಗಾಗಿ ಕಾಮಗಾರಿ ಅಲ್ಲೇ ಸ್ಥಗಿತವಾಗಿದೆ. ನೋಡ್ತಾ ಇದ್ದೇವೆ.
ಬಳ್ಳಾರಿಯ ಹದಿನೈದು ವರ್ಷಗಳ ಕನಸು, ಹದಿನೈದು ವರ್ಷಗಳ ಹಿಂದ್ಗಡೆ ಒಂದು ಏನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿದ್ವು. ಆಸ್ಪತ್ರೆದ ಪರಿಸ್ಥಿತಿ ಅವತ್ತು ಹದಿನೈದು ವರ್ಷಗಳ ಹಿಂದ್ಗಡೆ ನಾವು ಉದ್ಘಾಟನೆಯನ್ನು ಮಾಡಿದ್ವಿ. ಆ ಉದ್ಘಾಟನೆ ಮಾಡಿದ ನಂತರ ಇವತ್ತು ಆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸ್ಪಿಟಲಲ್ಲಿ ಎಲ್ಲ ವಿಭಾಗದಲ್ಲೂ ಕೂಡ ಕೆಲಸ ಮಾಡಬೇಕಾಗಿತ್ತು. ಅದು ಕೇವಲ ಇವತ್ತು ಏನು ಏನು ಕೆಲಸ ಮಾಡ್ತಾಯಿದೆ, ಆರ್ಥೋಪೆಡಿಕ್ ವಾರ್ಡು ಒಂದು ಕೆಲಸ ಮಾಡ್ತಾಯಿದೆ. ಅದೇ ರೀತಿಯಲ್ಲಿ ಎಮರ್ಜೆನ್ಸಿ ಮತ್ತು ಆರ್ಥೋಪೆಡಿಕ್ ವಾರ್ಡ್ ಮಾತ್ರ ಇವತ್ತು ಕೆಲಸ ಮಾಡ್ತಾ ಬಿಟ್ಟು ಬೇರೆ ಯಾವುದು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಸುಮಾರಾಗಿ ಅವತ್ತಿನ ಸಂದರ್ಭದಲ್ಲಿ ಒಂದು ತೀರ್ಮಾನ, ಇಲ್ಲಿ ಒಂದು ಸೂಪರ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬರಬೇಕು. ಆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಇಲ್ಲಿ ಆಂಧ್ರ ಪ್ರದೇಶದವರು, ಕೊಪ್ಪಳದವರು, ರಾಯಚೂರದವರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ ಒಪ್ಪಿಗೆ. ಆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಒಳ್ಳೆ ಆಗುತ್ತೆ ಅನ್ನೋದಕ್ಕಂದ ನೂರ ಇಪ್ಪತ್ತು ಕೋಟಿ ರೂಪಾಯಿ ಮಂಜೂರಾತಿಯನ್ನು ಮಾಡಿಕೊಟ್ಟ ನಂತರ ಸರ್ಕಾರ ಆವಾಗಿನ ಸಂದರ್ಭದಲ್ಲಿ ಕೇವಲ ಎಂಬತ್ತು ಕೋಟಿ ಮಾತ್ರ ಅದು ಖರ್ಚು ಮಾಡ್ತು. ಆ ಖರ್ಚು ಮಾಡಿದ ನಂತರ ಇನ್ನೂ ನಲವತ್ತು ಕೋಟಿ ಬ
ಈಗ first floor, ground floor cleaning ನಡೀತಾ ಇದೆ. ಆದಷ್ಟು ಬೇಗನೆ ಪ್ರಾರಂಭ ಮಾಡೋ ನಿರೀಕ್ಷೆ ಇದೆ. ಅನುದಾನದ ಈಗೇನು ಕೊರತೆ ಇದೆ ಸದ್ಯ. ಅದು ಲಾಸ್ಟ್ ಟೈಮ್ ಒಂದು ಐವತ್ತೆರಡು ಕೋಟಿ ಅನುದಾನ ಬೇಕಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಅದು ಬಂದು ಇದು ಮಾಡಿದ್ದಾರೆ ಸರ್. ಇಲ್ಲಿವರೆಗೂ ಅದು ವ್ಯಯ ಆಗಿದೆ. ಕೆಲವು ಇನ್ನೂ ಮೆಷಿನ್ಸು ಇನ್ಸ್ಟಾಲೇಷನ್ ಮಾಡೋದಕ್ಕಿದೆ. ಮೆಷಿನ್ಸು ಬಂದಾಗಿದೆ ಈಗಾಗಲೇ. ಬಟ್ ಕ್ಲೀನಿಂಗ್ ಪ್ರೋಸೆಸ್ ಆಗ್ತಾಯಿದೆ. ಆ ಕ್ಲೀನಿಂಗ್ ಪ್ರೋಸೆಸ್ ಆದಮೇಲೆ ಒ ಪಿ ಡಿ ಈಗ ಲೇಬ್ಲಿಂಗು ನಡೀತಾ ಇದೆ ಆಗಲೇ. ಡಿಪಾರ್ಟ್ಮೆಂಟ್ ವೈಸ್ ಯಾವ ಡಿಪಾರ್ಟ್ಮೆಂಟ್ ಎಲ್ಲಿ ಬರುತ್ತೆ, ಎಲ್ಲಿಲ್ಲ ಅಂತ. ಈವನ್ ಕ್ಯಾತ್ ಲ್ಯಾಬನ್ನು ನಡೀತಾ ಇದೆ ವರ್ಕ್, ಕಾರ್ಪೆಂಟ್ರಿ ವರ್ಕ್ ನಡೀತಾ ಇದೆ. ಅದಾದ ನಂತರ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕನಿಷ್ಠ ಹದಿನೈದು ವರ್ಷಗಳಿಂದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಬೇಕಂತ ಹೇಳ್ಬಿಟ್ಟು ಬಳ್ಳಾರಿಯ ಜಿಲ್ಲೆ ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆಯ ಜನರು ಕೂಡ ಕನಸಾಗಿದೆ. ಆದ್ರೆ ನಿಜಕ್ಕೂ ಹದಿನೈದು ವರ್ಷಗಳಿಂದ ಬಳ್ಳಾರಿಯಲ್ಲಿ ನಡೀತಾ ಇರುವಂತಹ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದುವರೆಗೂ ಕೂಡ ಆಗಿಲ್ಲ. ಹದಿನೈದು ವರ್ಷಗಳಿಂದ ಸಾಕಷ್ಟು ವಿಳಂಬದಿಂದ ಹಾಗೆ ಇರುವಂತದ್ದು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮುಂಭಾಗದಲ್ಲಿ ಇದ್ದೀವಿ. ಈಗ ನೀವು ನೋಡ್ತಾ ಇರ್ಬೋದು, ಈ ಆಸ್ಪತ್ರೆ ಗನಿನಾಡು ಬಳ್ಳಾರಿ ಜನರಿಗೆ ಅನುಕೂಲ ಆಗ್ಬೇಕು ಅನ್ನುವಂಥದ್ದು ಕೂಡ ಇದೆ. ಬಹು ವರ್ಷಗಳಿಂದ ಇದು ಕನಸಾಗಿದೆ. ನಿಜಕ್ಕೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಕಳೆದ ಹದಿನೈದು ವರ್ಷಗಳಿಂದ ಬಿಜೆಪಿ ಸರ್ಕಾರ ಅವಧಿಯಲ್ಲಿದ್ದಾಗ ಗುದ್ದಲಿ ಪೂಜೆಯನ್ನ ಮಾಡಲಾಗಿತ್ತು. ಈವರೆಗೆ ಸರ್ಕಾರದ ಮೇಲೆ ಸರ್ಕಾರ ಬದಲಾಗ್ತಾನೆ ಇದೆ. ಆದ್ರೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದುವರೆಗೂ ಕಾಮಗಾರಿಗೆ ಮಾತ್ರ ಪೂರ್ಣಗೊಳ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸುಮಾರು ವರ್ಷಗಳಿಂದ ಈ ಕಾಮಗಾರಿ ಏನಿದೆ ಆಮೆಗತಿಯಲ್ಲಿ ನಡೀತಾ ಇದೆ. ಆಸ್ಪತ್ರೆ ಕಾಮಗಾರಿ ಸಹ ಸಂಪೂರ್ಣವಾಗಿ ಮುಗಿತಾ ಇಲ್ಲ. ಸಾಕಷ್ಟು ನೂರಾರು ಕೋಟಿಯಷ್ಟು ವೆಚ್ಚ ಅಮೌಂಟ್ ಅನ್ನ ಇಲ್ಲಿ ಹಾಕಿ ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಆದ್ರೆ ಆಸ್ಪತ್ರೆ ಕಾಮಗಾರಿ ಪೂರ್ಣಗೊಂಡು ಉದ್ಘಾಟನೆ ಯಾವಾಗ ಆಗುತ್ತೆ ಅನ್ನುವಂಥದ್ದು ಸಾಕಷ್ಟು ಜನರಲ್ಲಿ ಕಾಡ್ತಾ ಇದೆ. ಸದ್ಯಕ್ಕೆ ಬಳ್ಳಾರಿಯ ಡ್ರಾಮಾ ಕೇರ್ ಆವರಣ ಏನಿದೆ ಆ ನಿರ್ಮಾಣವಾಗ್ತಾ ಇರುವಂತ ಅಲ್ಲಿ ಮಾತ್ರ ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಅಲ್ಲಿ ಏನೋ ಔಷಧಿಗಳನ್ನ ಕೊಡೋದನ್ನ ಇದನ್ನ ಜನರು ಬಳಕೆ ಮಾಡಲಾಗ್ತಾ ಇದೆ. ಅದರ ಹೊರತಾಗಿ ಆಸ್ಪತ್ರೆ ಯಾವುದಕ್ಕೂ ಅನುಕೂಲಕ್ಕೆ ಬಾರದೇ ಇರುವಂತಹ ಪರಿಸ್ಥಿತಿ ಇದೆ. ಮತ್ತು ನೋಡಬಹುದಾಗಿದೆ ಎಲ್ಲಂದರಲ್ಲಿ ಇಲ್ಲಿ ಶ್ವಾನಗಳು ಬಂದು ಇರುವಂತಹ ಪರಿಸ್ಥಿತಿ ಕೂಡ ಇದೆ. ಮತ್ತು ಕೆಲಸ ಮಾಡೋರು ಮಾತ್ರ ಇದ್ದಾರೆ, ಎಲ್ಲವೂ ಕೂಡ ಸಂಪೂರ್ಣವಾಗಿ ಮುಗಿದು ಹೋಗಿದೆ ಅನ್ನುವಂಥದ್ದು ಕೂಡ ಇದೆ. ಆದ್ರೆ ಇಲ್ಲಿಯ ಡೈರೆಕ್ಟರ್, ವಿಮ್ಸ್ನ ಡೈರೆಕ್ಟರ್ ಕೂಡ ಹೇಳುವಂಥದ್ದು ಏನಂದ್ರೆ ಸಣ್ಣ ಪುಟ್ಟ ಕೆಲಸಗಳು ಮಾತ್ರ ಈಗ ಉಳ್ಕೊಂಡಿದೆ, ಅವುಗಳನ್ನ ನಾವೇನಾದ್ರೂ ಮುಗಿಸ್ಕೊಟ್ರೆ ಈ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತೆ ಜನರ ಬಳಕೆಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಇದೆ. ಇಲ್ಲಿಯ ಆಸ್ಪತ್ರೆ ಸೂಪರ್ ಸ್ಪೆಷಾಲಿಟಿ ಆಗಿ ಕಟ್ಟಲಾಗಿದೆ. ಸಾಕಷ್ಟು ಅನುದಾನವನ್ನು ಇಲ್ಲಿ ತಂದು ಹಾಕಲಾಗಿದೆ. ಈಗಿರುವಂತಹ ಐದು ಜನರ ಶಾಸಕರು ಕಾಂಗ್ರೆಸ್ ಶಾಸಕರಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಜೊತೆಗೆ ಮಾತನಾಡಿ ಇನ್ನೂ ಕೆಲವೊಂದಿಷ್ಟು ಇದಕ್ಕೆ ಅನುದಾನ ಬೇಕಾಗಿದೆ ಅನ್ನುವಂಥ ಮಾಹಿತಿ ಕೂಡ ನೀಡಿರುವಂಥದ್ದು. ಈ ಇನ್ನೂ ಒಂದು ಸ್ವಲ್ಪ ಅನುದಾನಗಳನ್ನ ತಂದು ಕೊಟ್ಟಲ್ಲಿ ಈ ಆಸ್ಪತ್ರೆ ಮತ್ತೆ ಓಪನ್ ಆದ್ರೆ ಬಳ್ಳಾರಿಯ ಜನರು ಕನಸು ನನಸಾಗೋದಂತೂ ನಿಜವಾಗಿದೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.